तेजस्विनावधीतमस्तु।
ಎಲ್ಲರ ಪ್ರಕಾರ ಕುಂದಾದ್ರಿ ಬೆಟ್ಟವು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಸಮೀಪವಿರುವ ಜೈನ ಬಸದಿ ಹಾಗೂ ಅದ್ಭುತ ಸೂರ್ಯೋದಯ ಸೂರ್ಯಾಸ್ತ ದೃಶ್ಯಗಳಿಗೆ ಪ್ರಸಿದ್ಧವಾದ ಪವಿತ್ರ ತಾಣ. ಇದು ಸಮುದ್ರ ಮಟ್ಟದಿಂದ ಸುಮಾರು ಮೂರು ಸಾವಿರದ ಇನ್ನೂರು ಅಡಿ ಎತ್ತರದಲ್ಲಿದ್ದು ದಟ್ಟ ಕಾಡು ಮತ್ತು ಮಂಜಿನ ಸೌಂದರ್ಯದಿಂದ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಜೈನ ತೀರ್ಥಂಕರ ಪಾರ್ಶ್ವನಾಥರಿಗೆ ವಾಗಿರುವ ಹಳೆಯ ಬಸದಿ ಕುಂದಾದ್ರಿಯ ಪ್ರಮುಖ ಐತಿಹಾಸಿಕ ಆಕರ್ಷಣೆ. ಸ್ನೇಹಿತರೆ, ನಾನು ಕಂಡ ಕುಂದಾದ್ರಿ ಈಗ ನಿಮ್ಮ ಮುಂದೆ. ಸುಮಾರು ಸರಾಸರಿ ಬೆಳಗ್ಗೆ ಐದು ಗಂಟೆಗೆ ಕುಂದಾದ್ರಿ ಕಡೆ ಹೊರಟಿದ್ದೆವು. ಎರಡು ಬೈಕ್, ಐದು ಜನ. ದಾರಿಯೆಲ್ಲ ಮಂಜಿನಿಂದ ಮುಚ್ಚಿಕೊಂಡಿತ್ತು. ಮುಕ್ಕಾಲು ಗಂಟೆಗಳ ಪ್ರಯಾಣದ ನಂತರ ಕುಂದಾದ್ರಿಯ ಗೇಟ್ ಬಳಿ ತಲುಪಿದೆವು. ಸಾಮಾನ್ಯವಾಗಿ ಹಕ್ಕಿಗಳ ಕೋಗಿಲೆ, ಗಾಳಿ, ಕಾಡಿನ ಶಬ್ದ ಕೇಳಿಸಬೇಕು. ಆದರೆ ಆ ದಿನ ಅಸಹಜ ಶಾಂತಿ ಆವರಿಸಿತ್ತು. ನಮ್ಮ ಹೆಜ್ಜೆಗಳ ಪ್ರತಿಧ್ವನಿ ಕಿವಿಯಲ್ಲಿ ಬಡಿಯುತ್ತಿತ್ತು. ಸುಮಾರು ಆರೂವರೆಗೆ ಗೇಟ್ ತಲುಪಿದೆವು. ಅದು ಒಂಬತ್ತಕ್ಕೆ ಮಾತ್ರ ತೆರೆಯುವ ಗೇಟ್. ಆದರೆ ಆಶ್ಚರ್ಯ ಏನೆಂದರೆ ಗೇಟ್ ಮುಚ್ಚಿದ್ದರೂ ಒಳಗಿನಿಂದ ಹೆಜ್ಜೆಗಳ ಶಬ್ದ ಕೇಳಿಸುತ್ತಿತ್ತು. ನಾವು ಒಬ್ಬರನ್ನೊಬ್ಬರು ನೋಡಿಕೊಂಡೆವು. ಯಾರಿರಬಹುದು ಒಳಗೆ ಅನ್ನೋ ಪ್ರಶ್ನೆ ನಮ್ಮನ್ನು ಬೆಚ್ಚಿ ಬೀಳಿಸಿತು. ಆಮೇಲೆ ನಾವು ಶಾರ್ಟ್ಕಟ್ ಹಿಡಿದು ಕಾಡಿನ ದಾರಿಯಲ್ಲಿ ಹತ್ತಲು ಪ್ರಾರಂಭಿಸಿದೆವು. ದಾರಿಯ ಮಧ್ಯೆ ಅಸಹಜ ಪಾದ ಗುರುತುಗಳು ಕಂಡವು. ಅವು ಮಾನವನದ್ದೂ ಅಲ್ಲ, ಪ್ರಾಣಿಯದ್ದೂ ಅಲ್ಲ. ಕೆಲವು ಗುರುತುಗಳು ಪಕ್ಕದಲ್ಲಿ ಒಣಗಿದ ರಕ್ತದ ಕಲೆಗಳು ಕಂಡವು.
ಆಗ ನಮ್ಮಲ್ಲೊಬ್ಬನಿಗೆ ಸ್ಥಳೀಯರ ಹೇಳಿದ ಕತೆ ನೆನಪಿಗೆ ಬಂತು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಒಂದು ಕುಟುಂಬ ಕುಂದಾದ್ರಿ ಕಡೆಗೆ ಬರುತ್ತಿದ್ದಾಗ ಬ್ರೇಕ್ ಫೇಲ್ ಆಗಿ ಜೀಪ್ ಕಂದಕಕ್ಕೆ ಬಿದ್ದಿತ್ತು. ವಾಹನ ಸಿಕ್ಕಿತ್ತು, ಆದರೆ ಅವರ ದೇಹಗಳು ಎಲ್ಲಿಗೂ ಯಾರಿಗೂ ಸಿಕ್ಕಿರಲಿಲ್ಲ. ಆಮೇಲೆ ಮಂಜು ದಟ್ಟವಾಗಿರುವ ದಿನಗಳಲ್ಲಿ ಅರಣ್ಯದಲ್ಲಿ ಹೆಣ್ಣಿನ ಅಳುವ ಶಬ್ದ ಕೇಳಿಸುತ್ತದೆ ಎಂದು ಜನರು ಹೇಳುತ್ತಾರೆ. ಅದು ನೆನಪಾದ ಕೆಲವೇ ಕ್ಷಣಗಳಲ್ಲಿ ನಮಗೂ ಅಳುವ ಶಬ್ದ ಕೇಳಿಸಿತು. ಬ್ರಾಡ್ ಡೇ ಲೈಟ್, ಆದರೆ ಮೈ ಜುಮ್ಮನ್ನುತ್ತಿತ್ತು. ಹತ್ತುತ್ತಾ ಹೋಗುತ್ತಿದ್ದಂತೆ ಕಲ್ಲುಗಳ ಮೇಲೆ ಕೆತ್ತಿದ ವಿಚಿತ್ರ ಚಿಹ್ನೆಗಳು ಕಾಣಿಸಿಕೊಂಡವು. ಕೆಲವು ಜೈನ್ ಬಸದಿಗೆ ಸಂಬಂಧಿಸಿದಂತೆ ಕಾಣಿಸಿದರೂ ಆರ್ಕಿಯೋಲಜಿ ಡಿಪಾರ್ಟ್ಮೆಂಟ್ ವರದಿಯ ಪ್ರಕಾರ ಅವು ಯಾವ ಜೈನ್ ಸ್ಕ್ರಿಪ್ಟ್ನಲ್ಲೂ ಸೇರಿರಲಿಲ್ಲ. ಯಾರೋ ಇಚ್ಛಾಪೂರ್ವಕವಾಗಿ ಕೆತ್ತಿದ ಗುರುತುಗಳಂತೆ ಕಂಡವು. ಮಧ್ಯದಲ್ಲಿ ಬಂಡೆಯ ತುದಿಯಲ್ಲಿ ಹಳೆಯ ಹರಿದೋದ ಬಟ್ಟೆಗಳು, ಬ್ಯಾಗ್ ಬಿದ್ದಿದ್ದವು. ಅದರೊಳಗೆ ಒಂದು ಡೈರಿ ಕೂಡ ಇತ್ತು. ಆದರೆ ಅದರ ಅರ್ಧ ಭಾಗ ಮಾತ್ರ ಇಂಟ್ಯಾಕ್ಟ್ ಆಗಿತ್ತು. ಓದಲು ಸಾಧ್ಯವಾದ ಸಾಲುಗಳು ಮೈ ಜುಮ್ಮೆನ್ನಿಸುತ್ತಿತ್ತು. ನಾವು ಹತ್ತುತ್ತಿದ್ದೆವು, ಯಾರೋ ನಮ್ಮನ್ನು ಹಿಂಬಾಲಿಸುತ್ತಿದ್ದಾರೆ, ಬೆಳಕಿನಲ್ಲಿ ಅವರ ನೆರಳು ಕಾಣುತ್ತಿಲ್ಲ. ಅದಾದ ಮೇಲೆ ಪುಟಗಳು ಹರಿದು ಹೋಗಿದ್ದವು. ಯಾರೋ ಉದ್ದೇಶಪೂರ್ವಕವಾಗಿ ಅದನ್ನು ಚೀರಿ ಹಾಕಿದ್ದಂತೆ ಇತ್ತು. ಸ್ಥಳೀಯರಲ್ಲಿ ಮಾತು ಆಗಿರುವ ಇನ್ನೊಂದು ಕತೆ. ತೊಂಬತ್ತರ ದಶಕದಲ್ಲಿ ಕೆಲವು ಕಾಲೇಜ್ ವಿದ್ಯಾರ್ಥಿಗಳು ಇಲ್ಲಿ ಕ್ಯಾಂಪಿಂಗ್ ಮಾಡಿದ್ದರು. ಮುಂಜಾನೆ ಅವರ ಟೆಂಟ್ ಖಾಲಿಯಾಗಿತ್ತು. ಕೇವಲ ಚಪ್ಪಲಿಗಳು, ಚೀಲಗಳು ಮಾತ್ರ ಪತ್ತೆಯಾಗಿದ್ದವಂತೆ. ಅವರ ಕೇಸ್ ಶಿವಮೊಗ್ಗ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ಆದರೆ ರಿಪೋರ್ಟ್ನ ಲಾಸ್ಟ್ ಪೇಜ್ ಮಿಸ್ಸಿಂಗ್ ಆಗಿದೆ. ಆ ದಿನದಿಂದ ಆಫ್ ಫೈಲ್, ಅನ್ರಿಸಾಲ್ವ್ಡ್ ಕೇಸ್ ಹಾಗೆ ಪೊಲೀಸ್ ರೆಕಾರ್ಡ್ಸ್ನಲ್ಲಿ ಉಳಿದಿದೆ. ನಮ್ಮ ಸ್ಪೈನ್ ನಡುಗಿಸುವ ಸಂಗತಿ ಏನೆಂದರೆ, ನಾವು ಕಂಡ ಟಾರ್ನ್ ಡೈರಿ ಬ್ಯಾಗ್ ಅಲ್ಲಿ ಬಿದ್ದಿತ್ತು. ಅದೇ ಸ್ಟೂಡೆಂಟ್ಸ್ ಬ್ಯಾಚ್ ಹೆಸರುಗಳೊಂದಿಗೆ ಸಿಕ್ಕಿತ್ತು.
ಮೂರನೇ ಕಥೆಯಾಗಿ ಕೇಳಪಟ್ಟಲಾದ ಕತೆ. ಒಮ್ಮೆ ಬಸದಿಯ ಕೇರ್ ಟೇಕರ್, ಅಂದರೆ ಅಲ್ಲಿ ಬಸದಿಯನ್ನು ನೋಡಿಕೊಳ್ಳುವವನು, ರಾತ್ರಿ ಡ್ಯೂಟಿ ಮಾಡುತ್ತಿದ್ದಾಗ ಬೆಳಗ್ಗೆ ಅವರ ದೇಹ ಕಲ್ಲಿನ ಮೇಲೆ ಸಿಕ್ಕಿತ್ತು. ಪೊಲೀಸ್ ರಿಪೋರ್ಟ್ ಪ್ರಕಾರ ಅದು ಆಕ್ಸಿಡೆಂಟಲ್ ಫಾಲ್. ಆದರೆ ಹಳ್ಳಿಗರ ಹೇಳುವುದು, ಅವರು ಬಸದಿ ಬಾಗಿಲು ತೆರೆದಾಗ ಅಲ್ಲಿ ಒಂದು ನೆರಳು ನಿಂತಿತ್ತು. ಅವರ ಕಿರುಚಾಟ ಇಡೀ ಕಣಿವೆಯಲ್ಲಿ ಪ್ರತಿಧ್ವನಿಸಿ ಆಮೇಲೆ ಅವರು ಕಾಣೆಯಾಗಿದ್ದರು. ಇದು ನೆನಪಾಗುತ್ತಿದ್ದಂತೆಯೇ ನಾವು ಬಸದಿ ತಲುಪಿದೆವು. ಅಲ್ಲಿ ಪ್ರವಾಸಿಗರು ಇದ್ದರು. ಆದರೆ ಬಾಗಿಲ ಬಳಿ ಒಬ್ಬ ವೃದ್ಧ ನಿಂತು ನಮ್ಮತ್ತ ನಗುತ್ತಿದ್ದರು. ನಾವು ಹತ್ತಿರ ಹೋಗುತ್ತಿದ್ದಂತೆಯೇ ಅವರು ಜನರ ಮಧ್ಯೆ ನಾಪತ್ತೆಯಾಗಿಬಿಟ್ಟರು. ಪ್ರವಾಸಿಗರಲ್ಲಿ ಯಾರಿಗೂ ಅಂತಹ ವೃದ್ಧನನ್ನು ನೋಡಿಲ್ಲ ಅನ್ನೋದು ಇನ್ನಷ್ಟು ಮೈ ಜುಮ್ಮೆನಿಸುತ್ತದೆ. ಮೇಲಿನಿಂದ ಇಳಿಯುವಾಗ ಸ್ಟ್ರೇಂಜ್ ಮಾರ್ಕಿಂಗ್ ಕಂಡಿತು. ಕಲ್ಲಿನ ಮೇಲೆ ಕೆತ್ತಿದ ಗುರುತು. ಪೊಲೀಸ್ ರಿಪೋರ್ಟ್ಗಳಲ್ಲಿ ಅದೇ ಗುರುತು ಚಿತ್ರಿತವಾಗಿತ್ತು. ಅಲ್ಲಿ ಯಾರೂ ಹೋಗಬಾರದು ಎಂಬ ಎಚ್ಚರಿಕೆಯ ಸೂಚನೆಯಾಗಿತ್ತು. ಮನೆ ತಲುಪಿದ ಮೇಲೆ ನಾವು ರೆಕಾರ್ಡಿಂಗ್ ನೋಡಿದ್ದೆವು. ರೆಕಾರ್ಡಿಂಗ್ ಕೇಳಿದ ನಂತರ ನಮ್ಮ ಕ್ಯಾಮ್ರಾಯಲ್ಲಿ ನಾವು ಕೇಳಿದ ಅಳುವ ಶಬ್ದ, ಹೆಜ್ಜೆಗಳ ಶಬ್ದ, ವೃದ್ಧನ ನಗು ಯಾವುದೂ ಇಲ್ಲ. ಕೇವಲ ಮಂಜಿನ ಮೌನ. ಆದರೆ ಒಂದು ಕ್ಷಣದಲ್ಲಿ ರೆಕಾರ್ಡ್ನಲ್ಲಿ ಮೈ ಜುಮ್ಮಿಸುವಂಥ ಮಾತು ಕೇಳಿತು, ನೀವು ಮರಳಿ ಬರಬಾರದು ಎಂಬುದು. ಆ ದಿನ ನಾವು ಬದುಕುಳಿದಿದ್ದೇವೆ. ಆದರೆ ಕುಂದಾದ್ರಿ ಬೆಟ್ಟ ತನ್ನಲ್ಲೇ ಇನ್ನೂ ಹಲವಾರು ರಹಸ್ಯಗಳನ್ನು ಹೊತ್ತಿದೆ. ಸ್ಥಳೀಯರು ಹೇಳಿದಂತೆ ಅಲ್ಲಿ ಏನನ್ನಾದರೂ ನೋಡಿದವನು ಸುರಕ್ಷಿತವಾಗಿ ಹಿಂದಿರುಗುತ್ತಿರುವುದೇ ಅದೇ ಅದೃಷ್ಟ. ಸುರಕ್ಷಿತವಾಗಿ ಹಿಂದಿರುಗಿರುವುದೇ ಅದೇ ಅದೃಷ್ಟ. ಕುಂದಾದ್ರಿ ಅದು ಕೇವಲ ಪ್ರವಾಸಿ ಸ್ಥಳವಲ್ಲ, ಅದು ಕತ್ತಲೆಯೊಳಗಿನ ಒಂದು ಉತ್ತರಿಸಲಾಗದ ಇತಿಹಾಸ.